ಆಲ್ರೆಡಿ ರೀಚ್ ಆಗಿ ನಾವು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾ ಇದೀವಿ. ಬಟ್ ಇಲ್ಲಿಂದ ಆ ಜನರು ಏನಂತಿದ್ದಾರೆ ಅಂದ್ರೆ, ನಾವು ತಪ್ಪು ಹೇಳಿಕೆ ಕೊಟ್ಟಿದೀವಿ, ನೀವು ನಕಲಿ ದೇವಮಾನವ ಯಾರಿಗಂದಿದ್ದೀರಾ, ಇದು ಯಾರಿಗಂದಿದ್ದೀರಾ, ಅವ್ರಿಗಂದಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಈಗ ನಮ್ದು ಸಮಸ್ಯೆ ಇರುದು ನಿಮಗೆ, ನೀವು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೀರಿ.
ನಕಲಿ ದೇವಮಾನವ ಹಾಗೆ ಹೀಗೆ ಅಂತ ಹೇಳಿ. ಹೇಗೆ ಮಾಡಿದ್ರು? ಸಮಸ್ಯೆ ಏನಾಗಿದೆ?
ಅಲ್ಲಲ್ಲ, ನಮ್ಮ ಅನ್ನದಾತರವರು.
ಅಲ್ಲ, ಹೆಗ್ಡೆ ಹೆಸರಲ್ಲಿ ನೀವು ಮಾಡಿದ್ದೀರಿ.
ಅಲ್ಲ ಅಲ್ಲ.
ಅದು ನಾವು ಯಾರ ಹೆಸರು
ವಿಡಿಯೋ ತೋರಿಸ್ತೇವೆ, ನಾವು ವಿಡಿಯೋ ತೋರಿಸ್ತೇವೆ.
ಅಣ್ಣ, ಒಂದು ನಿಮಿಷ. ಏನಂದ್ರೆ, ಈಗ ಮೊನ್ನೆ ನೀವೊಂದು, ನಾನು ಒಂದು ವಿಡಿಯೋ ನೋಡಿದೆ. ಅದ್ರಲ್ಲಿ ನೀವು ಹೇಳಿದ್ರಿ, ನಾನು ಇದರಲ್ಲಿ ಬರ್ಬೇಕಾದ್ರೆ ನಮ್ಮನ್ನೊಂದು ಬೈಕ್ ಫಾಲೋ ಮಾಡ್ತಾ ಬಂತು. ಅದ್ರ ಡೀಟೇಲ್ಸ್ ಕೊಡಿ, ಕಂಪ್ಲೇಂಟ್ ಮಾಡಿ.
ಮಾಡ್ತೀವಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ.
ಮಾಡಿ.
ಮಾಡಿದ್ದಾರೆ ಅಂತ ಹೇಳಿ ನಾವು ಕೆಲಸ ನಾವು ಮಾಡೋದಕ್ಕೆ ಬಂದಿದ್ದೀವಿ, ನಾವು ಮಾಡ್ತೀವಿ.
ಇರಿ, ಇರಿ, ಇರಿ. ಸರಿ. ನೀವೀಗ ಕಂಪ್ಲೇಂಟ್ ಮಾಡ್ಬೇಕಿತ್ತು, ಹೌದಾ? ಅದು ಬಿಟ್ಟು ಇಂಥವ್ರು ಮಾಡಿದ್ದಾರೆ ಅಂದ್ರೆ
ಇಂಥವ್ರು ಅಂತ ನಾವು ಎಲ್ಲೂ ಹೇಳಿಲ್ಲ.
ಯಾಕೆ ಸರ್? ವಿಡಿಯೋ ಇದೆ ಅಲ್ಲ.
ಒಂದ್ ನಿಮಿಷ, ನಕಲಿ ದೇವಮಾನವ ಅಂತ ನಾವು ಹೇಳಿದೀವಿ. ಆದರೆ ಇವ್ರೇನಕ್ಕೆ ನಕಲಿ ದೇವಮಾನವ ಆಗ್ತಾರೆ?
ಯಾರಿಗೂ ಅನ್ವಯ ಆಗಲ್ಲ ಇದು? ಯಾರಿಗೂ ಅನ್ವಯ ಆಗುತ್ತೆ ಈ ವರ್ಡು? ಯಾರಿಗೆ ಅನ್ವಯ ಆಗುತ್ತೆ?
ನಕಲಿ ದೇವಮಾನ ಯಾರು? ಅದ್ ಯಾರಾಗಿರ್ತಾರೋ
ಒಂದ್ ನಿಮಿಷ, ಎಲ್ಲ
ಅವ್ರಿಗೆ
ಒಂದ್ ನಿಮಿಷ.
ಒಂದ್ ನಿಮಿಷ, ನಾವು ಯಾರ್ದು ಹೆಸರು ಹೇಳಿಲ್ಲ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಅಣ್ಣ, ಎಲ್ಲ ಒಂದ್ ನಿಮಿಷ.
ಯಾರು ಅನ್ಕೊಂಡಿರ್ತಾರೋ ಅವ್ರಿಗೆ ಸಂಬಂಧಪಟ್ಟ.
ಒಂದ್ ನಿಮಿಷ, ಒಂದ್ ನಿಮಿಷ.
ಯಾರು ಹೇಳಿಲ್ಲ.
ಸರಿ, ಈಗ ನಮ್ದು ಇಷ್ಟೇ. ನಾವು ಈಗ ನಿಮಗೇನು ಇದ್ ಮಾಡ್ಲಿಕ್ಕೆ, ತೊಂದರೆ ಮಾಡ್ಲಿಕ್ಕೆ ಇದ್ ಮಾಡ್ಲಿಕ್ಕೆ ಬಂದದಲ್ಲ. ಈಗ ನೀವು ಹೌದು, ಯಾಕಂದ್ರೆ ಗ್ರಾಮಸ್ಥರಾಗಿ ನಮಗೆ ಇದು ನಮಗೆ ಹೇಳಿದ್ದು ಅಂತ ಆಯ್ತು, ಅದಕ್ಕೋಸ್ಕರ ನಾವು ಬಂದಿದ್ದೇವೆ.
ಕೇಳಕ್ ಓಕೆ, ನಿಮ್ಗೆ ಹೇಳಿಲ್ಲ.
ಆಯ್ತಾ? ಈಗ ನೀವು ಇವರಿಗೆ, ವೀರೇಂದ್ರ ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ ಅಂತ ನೀವು ಹೇಳಿ, ನಾವು ಬಿಟ್ಟು ಬಿಡ್ತೇವೆ.
ನಾವೇನಕ್ಕೆ ಅವ್ರು ಹೇಳಿಲ್ಲ ಅಂತ?
ನಾವ್ ಯಾಕೆ ಅವ್ರಿಗೆ ಹೇಳಿಲ್ಲ ಅಂತ ವಿಡಿಯೋ ಮಾಡೋಣ? ನಾವ್ ಯಾರಿಗೆ ಹೇಳಿದ್ದು ಅಂತ ಒಂದ್ ಮಾತು ಕೇಳಿ. ನಾವ್ ಯಾರಿಗೆ ಹೇಳಿದ್ದು ಅಂತ ಕೇಳಿ.
ನಾವು ಅವ್ರ ಪರನೂ ಬಂದಿಲ್ಲ, ನಾವು ಅವ್ರ ವಿರೋಧಕ್ಕೂ ಬಂದಿಲ್ಲ.
ಯಾರಿಗೂ ಅನ್ವಯ ಮಾಡಿಲ್ಲ ನಾವು.
ನಾವು ನ್ಯಾಯದ ಪರ,
ಅನ್ಯಾಯದ ವಿರುದ್ಧ.
ನಮ್ಮ ಧರ್ಮದ ನಮ್ಮ
ಧರ್ಮಸ್ಥಳದಲ್ಲಿ ಅಧರ್ಮ ಆಗಕ್ಕೆ ಜಾಗ ಬಿಡಲ್ಲ. ನಾವು ಹೋರಾಟ ಮಾಡ್ತೀವಿ.
ನಾವು ಬಿಡಲ್ಲ ಗುರು, ನಾವು ಬಿಡಲ್ಲ. ನಾವು ಇದೀವಿ, ನಾವು ಬಿಡಲ್ಲ.
ನಾವು ಇದ್ದೇವೆ ಅಲ್ಲಿ.
ಹುಟ್ಟಿ ಬೆಳೆದವರಿಗೆ ಆಗ್ತಿರುವಂತ ಅನ್ಯಾಯ ನಿಮಗೆ ಎಲ್ಲೋ 300-400 ಕಿಲೋಮೀಟರ್ ಇದ್ದವರಿಗೆಲ್ಲ ಗೊತ್ತಾಗ್ತುಂಟು. ನಿಮಗೆ ಏನು ಅನ್ಯಾಯ ಆಗಿದೆ ಇಲ್ಲಿ. ನಾವು ಇಷ್ಟು ವರ್ಷದಿಂದ ಇಷ್ಟು ಇಷ್ಟು ಜೀವನ ನಡೆಸ್ತೀವಲ್ಲ, ಇಲ್ಲಿಗೆ ಎಷ್ಟೋ ಜನ
ನಮ್ಮ ವಿಷಯ ಇಷ್ಟೇ.
ಒಂದ್ ನಿಮಿಷ, ಹೇಳುದು ಕೇಳಿ, ಹೇಳುದು ಕೇಳಿ.
ಹೇಳೋದು ಕೇಳಿ, ಹೇಳೋದು ಕೇಳಿ.
ಇಲ್ಲಿಗೆ ಆಕ್ಚುಲಿ ಎಷ್ಟೋ ಜನ ಹುಡುಗಿಯರು ಮದುವೆಯಾಗಿ ಬಂದವರಿದ್ದಾರೆ. ಇಲ್ಲಿಂದ ಮದುವೆಯಾಗಿ ಹೋದಂತ ಎಷ್ಟೋ ಜನ ಹುಡುಗಿಯರಿದ್ದಾರೆ. ಅವರಿಗೆಲ್ಲ ಆಗದಿರುವಂತಹ ಸಮಸ್ಯೆಗಳು ನಿಮಗೇನಾಯ್ತು ಈಗ?
ನಾವ್ ಹೇಳ್ತೀವಲ್ಲ, ನಾವು ನ್ಯಾಯದ ಪರ, ಅನ್ಯಾಯದ
ನ್ಯಾಯದ ಪರ, ಹೌದು. ಅನ್ಯಾಯ ಎಲ್ಲಿ ಆಗ್ತುಂಟು ಈಗ? ಎಲ್ಲಿ ಅನ್ಯಾಯ ಎಲ್ಲಿ ಆಗ್ತುಂಟು? ಎಲ್ಲಿ ನಮಗೆ ನೀವು ಒಂದು ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ನೀವು ಒಂದು ನಿಮಿಷ. ಏನಾಗಿದೆ? ನೀವು ದಾಖಲೆ ಕೊಡಿ, ದಾಖಲೆ ಕೊಡಿ ಅಂತ ಬಾಯಿ ಮಾತಲ್ಲಿ ಎಲ್ಲರೂ ಹೇಳ್ತಾರೆ.
ದೇಶದ ಜನತೆಗೆ ಗೊತ್ತಿದೆ ಅಣ್ಣ.
ಅದೇ ಏನ್ ಗೊತ್ತಿದೆ ನೀವ್ ಹೇಳಿ.
ಏನ್ ಅನ್ಯಾಯ?
ನಿಮ್ಗೆ ಏನ್ ಗೊತ್ತಿದೆ?
ಒಂದ್ ನಿಮಿಷ, ನಿಮ್ಮ ಹತ್ರ ಒಂದ್ ನಿಮಿಷ, ಒಂದ್ ನಿಮಿಷ.
ನ್ಯಾಯ ಕೋರ್ಟಲ್ಲಿ ಕೇಳಬೇಕಲ್ಲ, ದಾರಿಯಲ್ಲಿ ಕೇಳದ?
ಶಾಂತಿ ರೀತಿಯಿಂದ ನಮ್ಮ ಪಾದಯಾತ್ರೆ ಮುಗ್ಸಕ್ ಬಂದಿರೋದು, ಯಾವುದೇ ತರ ಇದ್ ಮಾಡಕ್ ಬಂದಿಲ್ಲ.
ನಾವು ಯಾವುದೇ ರೀತಿ
ನಮ್ಮ ಪೊಲೀಸ್ನವರು ಇಲ್ಲೇ ಇದ್ದಾರೆ. ಒಂದ್ ನಿಮಿಷ, ನಮ್ಮ ಪೊಲೀಸ್ನವರು ಇಲ್ಲೇ ಇದ್ದಾರೆ. ನಿಮಗೆ ಅನ್ಯಾಯ ಆಗಿದೆ ಅಂತ ನೀವು ಹೇಳಿದ್ರಲ್ಲ, ನಿಮಗೆ ಅದರ ವಿಷಯ ಗೊತ್ತುಂಟಂತ? ಗೊತ್ತಿದ್ದ ವಿಷಯವನ್ನು ಪೊಲೀಸ್ನವರಿಗೆ ರಿಪೋರ್ಟ್ ಮಾಡಿ.
ಯಾವುದೇ ರೀತಿ ಪ್ರತಿಭಟನೆಗಾಗಿ ಇನ್ನೊಂದಕ್ಕಾಗಿ ನ್ಯಾಯ ನೀಡು ಭಗವಂತ ಅಂತ ಹೇಳಿ ಯಾವುದೇ
ಅಲ್ಲ, ನಾವು ನಿಮ್ಮ ಹತ್ರ ಜಗಳ ಮಾಡ್ಲಿಕ್ಕೆ ನಾವು ಜಗಳ ಮಾಡ್ಲಿಕ್ಕೆ ಬಂದವರಲ್ಲ. ನಮಗೆ ವಿಷಯ clear ಆಗ್ಬೇಕು.
ನ್ಯಾಯದ
ಯಾಕಂದ್ರೆ ನಾವು ಒಂದ್ ನಿಮಿಷ, ಇದೇ ಗ್ರಾಮದಲ್ಲಿ ವಾಸಿಸುವವರು ನಾವು, ಅರ್ಥ ಆಯ್ತಾ?
ಆಯ್ತು ಅಣ್ಣ, ಖುಷಿ ಆಯ್ತು. ನಾವು
ಒಂದ್ ನಿಮಿಷ, ನಮಗೆ ನೀವು ಪದೇ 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 ಒಬ್ಬೊಬ್ರು ಬಂದು ಇಡೀ ಗ್ರಾಮಸ್ಥರು ಹಾಗೆ ಗ್ರಾಮಸ್ಥರು ಯಾಕೆ ಏನ್ ಮಾಡಿದ್ದಾರೆ?
ಗ್ರಾಮಸ್ಥರು ಯಾಕೆ?
ಎಷ್ಟು ವಿಡಿಯೋ ಬೇಕು ನಿಮಗೆ?
ತೋರ್ಸಿ.
ಉಂಟು, ಉಂಟು. ಒಂದ್ ನಿಮಿಷ, ಗ್ರಾಮಸ್ಥರೇ ಅತ್ಯಾಚಾರಿ ಅಂತ ಹೇಳಿದಂತ ಅದ್ರ ಜೊತೆಗೆ ನಾವು ನಾವು ನಿಮ್ಮ ಹತ್ರ ಒಂದ್ ನಿಮಿಷ.
ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ. ನಾವು ದೇವ್ರ ಬಳಿ
ನಾವು ಮಂಜುನಾಥ ಸ್ವಾಮಿ ಹತ್ರ ಯಾರಿಗೆ ಅನ್ಯಾಯ ಆಗೈತೋ ನ್ಯಾಯ ಸಿಗ್ಲಿ ಅಂತ ಮನಸ್ಸಪೂರ್ವಕ ಕೇಳ್ಕೊಂಡ್ ಬಂದಿದ್ದೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಸೌಜನ್ಯ ಒಂದ್ ನಿಮಿಷ,
ಯಾರಿಗೆ ನ್ಯಾಯ ಇಲ್ಲ ಇಲ್ಲಿ ಬಂದು ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೊಂಡ್ ಬಂದಿದ್ದೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಮಂಜುನಾಥ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡತ್ತಪ್ಪ.
ಮಂಜುನಾಥ ಸ್ವಾಮಿ ಹತ್ರ ಮಾತಾಡೋದು ತಪ್ಪಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ. ನಿಮ್ಮ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೋಡಿ, ನೀವು ಮಾಡ್ತಿದ್ದೀರಲ್ಲ, ಸೌಜನ್ಯ ಪರವಾದ ಹೋರಾಟದಲ್ಲಿ ನಾವು ಸಪೋರ್ಟ್, ಎಲ್ಲರೂ ಸಪೋರ್ಟ್, ಎಲ್ಲರೂ ಸಪೋರ್ಟ್. ನಮಗೆ ಇರುವುದಾದೆ ನಾವು ಕೇಳ್ತಿರುವಂತದ್ದು, ನೀವೀಗ ಬರ್ತಾ ವಿಡಿಯೋ ಮಾಡಿದ್ರಲ್ಲ, ನಕಲಿ ದೇವಮಾನವ ಅಂತ ಹೇಳಿದ್ ಯಾರಿಗೆ? ಅಲ್ಲ, ನೀವು ಬರ್ತಿರುವಂತದ್ದು ಧರ್ಮಸ್ಥಳಕ್ಕೆ. ನೀವು ಯಾರು? Find out ಮಾಡಿಲ್ಲ. ಈಗ ಆಕ್ಚುಲಿ
ಒಂದ್ ನಿಮಿಷ, ಅಖಿಲ, ಅಖಿಲ, ಒಂದ್ ನಿಮಿಷ.
ನೀವು ಒಂದ್ ನಿಮಿಷ, ನೀವು ಬರ್ತಿರುವಂತದ್ದು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೇಳಿ, ಒಂದ್ ನಿಮಿಷ, ಕೇಳಿ, ಮುಲ್ಕೆಯಲ್ಲಿ ಅಭಿ ಯಾರು, ನೀವೇ ಅಲ್ವನ್ನ?
ಇವ್ರ ಅಭಿ.
ಒಂದ್ ನಿಮಿಷ, ಇಲ್ಲಿ ಕೇಳಿ. ಇದು ನಿಮ್ದೇ ವಿಡಿಯೋ ಅಲ್ವಾ?
ಕಾಮಂದೊಂದು ಅತ್ಯಾಸ ಮುಗಿಸಿ ಅಂತ ಹೇಳಿದ್ರಲ್ಲ, ಯಾರದು?
ದೇವರಲ್ಲ.
ಕಾಮಂದ ಅಂತ ಹೇಳಿದ್ರಲ್ಲ. ಇವಾಗ ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರಲ್ಲ, ಇದು ಯಾರು?
ಯಾರಿಗೆ ಹೇಳಿದ್ದು?
ಇದು ಯಾರು? ಇದು ಯಾರು? ಇದು ಯಾರು? ಇದು ಯಾರು?
ಚೂರು ಪಿರಪಲ್ಲಿ ಅಣ್ಣ, ನೀವು ಪ್ರಾರ್ಥನೆ ಮಾಡಿ, ನಾವು ನಿಮಗೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಬನ್ನಿ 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 ಬನ್ನಿ.
ಗಲಾಟೆ ಆಗ್ಬಾರ್ದು.
ಅಣ್ಣ, ನಾವು ಹೇಳುದು ಕೇಳಿ ನೋಡಿ.
ಯಾವುದೇ ರೀತಿ ಯಾರ ಮೇಲಾದ್ರೂ ನಾವು
ನಿಮ್ಮ ದೇವರ ಪ್ರಾರ್ಥನೆಗೆ ನಾವು ನಿಮ್ಮ ಜೊತೆಗಿರ್ತೇವೆ.
ನಾವು ಏನು ಇದು ಮಾಡುದಿಲ್ಲ.
ನಮಗೆ ಯಾವುದೇ ರೀತಿ ಆಯ್ತಾ?
ಆಯ್ತು, ದಾರಿ ಮಾಡ್ಕೊಡಿ.
ಒಂದ್ ನಿಮಿಷ, ದಾರಿ ಮಾಡ್ಲಿಕ್ಕೆ ನೀವು
ದಾರಿ ಇಲ್ಲ.
ಬಾಯಿಗೆ ಬಂದಾಗೆ ಮಾತಾಡಿ ನೀವು ದೇವರಲ್ಲಿ ಹೋಗ್ತೀನಿ ಹೇಗೆ ಆಗ್ತದೆ?
ಹೇಳಿ ನೀವು ಇಲ್ಲ ನೋಡಿ, ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಒಂದ್ ನಿಮಿಷ, ಇಲ್ಲಿ ಹೇಳುದು ಕೇಳಿ,
ಸರಿ, ನಾನೊಂದು ವಿಷಯ ಕೇಳ್ತೇನೆ,
ಸ್ವಲ್ಪ ಗ್ಯಾಪ್ ಕೊಡ್ರು.
ಒಂದು ನಿಮಿಷ ನಾನು ಕೇಳ್ತೇನೆ.
ಇಲ್ಲಿ ಹೇಳುದು ಕೇಳಿ ಅಣ್ಣ.
ಈಗ ನೀವು ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ ಅಲ್ವಾ?
ಇಲ್ಲ,
ತಾಯಣ ಹಾಕಿದ್ರಲ್ಲ ನೀವು, ತಾಯಣ ಹಾಕಿ ಹೇಳಿದ್ರಲ್ಲ.
ನಾವು ಪಾಯಿಂಟ್ ಔಟ್ ಮಾಡಿಲ್ವಲ್ಲಣ್ಣ, ಇವರೇ ಅಂತ ಪಾಯಿಂಟ್ ಔಟ್ ಮಾಡಿದ್ವಾ?
ವಿಡಿಯೋ
ಮಾಡಿದ್ರೆ ಕೇಳ್ರಿ
ಹಾ, ಹೇಳು.
ವಿಡಿಯೋ ಅನ್ಕೋ. ನಾನು ಹೇಳಿಲ್ಲ ಅಂತ ಹೇಳ್ತೀರಾ?
ವಿಡಿಯೋ ಮಾಡ್ಕೊ.
ಅಣ್ಣ, ಕೇಳ್ರಿ, ನಾವು ಇವರೇ
ನಮ್ಮದೇ
ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಲ್ವಾ?
ಮಾಡಿದ್ದು ಅಂತ ಪಾಯಿಂಟ್ ಔಟ್ ಮಾಡಿಲ್ವಲ್ಲ.
ಸರ್, ನಾವು ಕೇಳ್ತಿರುವಂತದ್ದು
ಆಯ್ತಾಯ್ತು, ಒಂದ್ ನಿಮಿಷ, ನಂಗೆ ಮಾಡ ಒಂದು ಬಂದ.
ಒಂದ್ ನಿಮಿಷ.
ನೀವು ಹೇಳಿ, ನೀವು ಹೆಗ್ಡೆ ಅವರಿಗೆ ಹೇಳಿದ್ದಲ್ವಾ? ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದಲ್ಲ?
ಏ, ಚೂರು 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 ಚೂರು.
ನಾವು ನ್ಯಾಯದ ಪರದಿಂದ ಅನ್ಯಾಯದ ವಿರುದ್ಧ. ಇದೇ ನಮ್ದು, ಇದೇ ನಮ್ದು ಘೋಷಣೆ ಇದೆ. ನಾವು ನ್ಯಾಯದ ಪರದಿಂದ ಅನ್ಯಾಯದ ವಿರುದ್ಧ ಅಷ್ಟೇ.
ನೀವು ಧರ್ಮ
ಓಕೆ, ಓಕೆ,
ನಾವು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದು ಶಾಂತಿ ರೀತಿಯಿಂದ ಬಂದು ಮಂಜುನಾಥ ಸ್ವಾಮಿಗೆ ಕೇಳ್ಕೊಳ್ಳೋಣ.
ಹೆಗ್ಡೆ ಅವರ ಒಂದ್ ನಿಮಿಷ, ಶಾಂತಿಯಲ್ಲೇ ಮಾತ್ರ ನಾವೆಲ್ಲಿ ಮಾಡ್ತೇವೆ.